ನಾಮಿನೇಷನ್ ಅನ್ನೋ ಹಾಟ್ ಸೀಟ್ನಲ್ಲಿ ಈ ವಾರ ಘಟಾನುಘಟಿಗಳೇ ಕೂತಿದ್ದಾರೆ. ಹಾಗಿದ್ರೆ ಈ ವಾರ ಯಾರು ಮನೆಯಿಂದ ಹೊರಗೆ ಬರ್ತಾರೆ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಕೂಡ ಇರುವಂಥದ್ದು. ಈ ವಾರ ಹೊರಗೆ ಬರೋದು ಸಿಂಗಲ್ ಅಲ್ಲ, ಅಂದ್ರೆ ಸಿಂಗಲ್ ಎಲಿಮಿನೇಷನ್ ಅಲ್ಲ, ಡಬಲ್ ಎಲಿಮಿನೇಷನ್ ಪಕ್ಕ. ಎಲ್ಲಿ ವೋಟಿಂಗ್ ಲೈನೇ ಓಪನ್ ಆಗಿಲ್ಲ, ಅದೆಂಗೆ ಎಲಿಮಿನೇಷನ್ ಆಗ್ಬಿಡುತ್ತಮ್ಮ ಅಂತ ಅನ್ಕೋತಾ ಇರ್ತೀರಾ? ಅದಕ್ಕೆ ಉತ್ತರ ಕೊಡ್ತೀನಿ. ಹೌದು, ಈ ವಾರ ಡಬಲ್ ಎಲಿಮಿನೇಷನ್ ಆಗುತ್ತೆ. ಅದಕ್ಕಿಂತ ಮುಂಚೆ ಹೇಗೆ ಅಂತ ನೋಡೋದಕ್ಕಿಂತ ಮುಂಚೆ ಈ ವಾರ ಹಾಟ್ ಸೀಟ್ ಅಲ್ಲಿ ಇರುವಂತಹ ಆ ಘಟಾನುಘಟಿ ಸ್ಪರ್ಧೆಗಳು ಯಾರ್ಯಾರು ಅಂತ ನೋಡ್ತಾ ಹೋಗೋಣ. ನಿಮಗೀಗಾಗ್ಲೇ ಗೊತ್ತಿರುತ್ತೆ, rakshitha, rajath, ಗಿಲ್ಲಿ, ಧ್ರುವಂತ್, ಸ್ಪಂದನ, ಅಶ್ವಿನಿ ಗೌಡ ಅವರು ಮತ್ತೆ ರಾಶಿಕಾ. ಸೊ ಒಬ್ಬೊಬ್ರನ್ನೂ ನೋಡ್ತಾ ಹೋದಾಗ ಎಲ್ಲರೂ ಕೂಡ ಇನ್ನೂ Bigg Boss ಮನೆಯಲ್ಲಿ 100 ದಿನಗಳ ಮಟ್ಟಿಗೆ ಇರುವಂತ ಸ್ಪರ್ಧಿಗಳೇ, ಅಂದ್ರೆ ಘಟಾನುಘಟಿಗಳೇ ಅಂತ ಹೇಳಬಹುದು. ಸೊ ಹಾಗಿದ್ರೆ ಇಷ್ಟು ಜನದಲ್ಲಿ ಯಾರು ಹೋದ್ರೂ ಕೂಡ ಅದು ಟ್ವಿಸ್ಟ್ ಅಥವಾ ಶಾಕಿಂಗ್ ಎಲಿಮಿನೇಷನ್ ಅಂತೂ ಪಕ್ಕ ಆಗಿರುತ್ತೆ. ಸೊ ಹಾಗಿದ್ರೆ ಈ ವಾರ ಡಬಲ್ ಎಲಿಮಿನೇಷನ್ ಪಕ್ಕ ಅಂತ ನಾನು ಹೇಳಿದೆ, ಅದು ಹೇಗೆ? ವೋಟಿಂಗ್ ಲೈನ್ ಓಪನ್ ಆಗಿಲ್ಲ. ಸೊ ನೀವು ಯಾರು ಚೈತ್ರ ಮತ್ತೆ rajath ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಮನೆ ಒಳಗೆ ಬಂದಾಗಿಂದನೂ ಕೂಡ ಪ್ರತಿ ವಾರ ಅಥವಾ ವೀಕೆಂಡ್ ಅಲ್ಲಿ ಅಥವಾ ವೀಕೆಂಡ್ ಅದು ನಾಮಿನೇಷನ್ ಅಥವಾ ಎಲಿಮಿನೇಷನ್ ಅಂತ ಬಂದಾಗ ಯೋಚನೆ ಮಾಡ್ತಾ ಇದ್ದಿದ್ದು, ಅಂದ್ರೆ ಕೇಳ್ಪಡ್ತಾ ಇದ್ದಿದ್ದಂತಹ ಚರ್ಚೆಗಳೇನು, rajath ಮತ್ತೆ ಚೈತ್ರ ಗೆಸ್ಟ್ ಆಗೇ ಬಂದಿರೋದು, ಸೊ ಅವರು ಈ ವೀಕ್ ಹೋಗ್ತಾರೆ, ಲಾಸ್ಟ್ ವೀಕ್ ಹೋಗ್ಲಿಲ್ಲ, ಈ ವೀಕ್ ಹೋಗ್ತಾರೆ. ಸೊ ಆ ರೀತಿಯಾದ ಚರ್ಚೆ ಎಲ್ಲಾ ಕಡೆ ಹರಿದಾಡ್ತಾ ಇದೆ. rajath ಮತ್ತೆ ಚೈತ್ರ ಒಳಗಿರುವಂಥದ್ದು ಅಲ್ಲೂ ಒಂದು ಟ್ವಿಸ್ಟ್ ಇದೆ ಅಂತ ಕಿಚ್ಚ ಸರೇನೆ ಅವರಿಬ್ರು ಒಳಗ್ ಬಂದಾಗ ಹೇಳಿದ್ರು ವೀಕೆಂಡ್ ಅಲ್ಲಿ. ಸೊ ಹಾಗಿದ್ದಾಗ ಈ ವಾರ rajath ಮತ್ತೆ ಚೈತ್ರ ಹಾಗಿದ್ರೆ ಹೊರಗ್ ಬರ್ತಾರಾ? ಇಲ್ಲ. rajath ಮತ್ತೆ ಚೈತ್ರ ವೈಲ್ಡ್ ಕಾರ್ಡ್ ಎಂಟ್ರಿ ಆಗೇನೆ ಅವರು ಬಂದಿರೋದು, ಸ್ಪರ್ಧಿಗಳೇನೆ ಅವರು, ಇನ್ನೂ ಕೂಡ ಅವರು ಗೆಸ್ಟ್ ಆಗಿ ಉಳ್ಕೊಂಡಿಲ್ಲ, ಸ್ಪರ್ಧಿಗಳೇನೆ. ಸೊ ಹಾಗಾಗಿ ನಿಮಗೆ ನಿನ್ನೆ ಎಪಿಸೋಡಲ್ಲೂ ಕೂಡ ಗೊತ್ತಿರುತ್ತೆ ಅವರು ಸ್ಪರ್ಧಿಗಳೇನೆ, ಸ್ಪರ್ಧಿಗಳಾಗಿ ಇರಿ ಅಂತ ಕಿಚ್ಚ ಸರ್ ಸರಿಯಾಗಿ ಕ್ಲಾಸ್ ಕೂಡ ತಗೊಂಡ್ರು. ಹಾಗಿದ್ರೆ ಈ ವಾರ ನಾಮಿನೇಷನ್ ಅಲ್ಲಿ ಕೂತಿರುವಂತ ಇಬ್ಬರು ಸ್ಪರ್ಧಿಗಳು ಹೊರಗೆ ಬರ್ತಾರೆ ಅನ್ನುವಂಥದ್ದು ಯಾರ್ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಚರ್ಚೆ ಆಗ್ತಾ ಇರುವಂಥದ್ದು rajath ಅಂತೂ ಲಿಸ್ಟ್ ಅಲ್ಲಿ ಇರ್ತಾರೆ, ಓಕೆನಾ. ಅವರ ಜೊತೆ ಯಾರು ಅಂತ ನೋಡ್ತಾ ಹೋದಾಗ ರಾಶಿಕಾ ಹೆಸರು ಕೇಳಿ ಬರ್ತಾ ಇದೆ. rajath ಮತ್ತೆ ರಾಶಿಕಾ ಹೊರಗ್ ಬರ್ತಾರೆ, ಹೊರಗ್ ಬರ್ತಾರಾ ಇಲ್ವಾ ಅಂತ ನಾನಿನ್ನ ಪೂರ್ತಿಯಾಗಿ ಹೇಳಿಲ್ಲ, ಆಯ್ತಾ. ರಾಶಿಕಾ ಮತ್ತೆ rajath ಹೆಸರು ಕೇಳ್ತಾ ಇದೆ. ಇನ್ನೊಂದ್ ಕಡೆ ಧ್ರುವಂತ್ ಮತ್ತೆ rakshitha ಹೆಸರು ಕೇಳ್ತಾ ಇದೆ. ಆಮೇಲೆ rakshitha ಮತ್ತೆ rajath ಹೆಸರು ಕೇಳ್ತಾ ಇದೆ. ಸೊ ಈಗ ಇನ್ನೂ ಹೆಚ್ಚಾಗಿ ಅಂದ್ರೆ 100% ಕೇಳಿ ಬರ್ತಾ ಇರೋದು ರಾಶಿಕಾ ಮತ್ತೆ rajath ಹೊರಗೆ ಬರ್ತಾರೆ. ಆದ್ರೆ ಅವರು Bigg Boss ಮನೆಯಿಂದ ಹೊರಗೆ ಬರೋದಿಲ್ಲ, ಸೀಕ್ರೆಟ್ ರೂಮಲ್ಲಿ ಇರ್ತಾರೆ. rajath ಮತ್ತೆ rakshithaನ, ಹಾಗಿದ್ರೆ rajath ಮತ್ತೆ ರಾಶಿಕಾನ ಅಂತ ಅದನ್ನ ನಾವು ಇವತ್ತಿನ ವೀಕೆಂಡ್ ಏನು ಎಲಿಮಿನೇಷನ್ ಪ್ರಕ್ರಿಯೆ ಬರುತ್ತಲ್ಲ ಅಲ್ಲಿವರೆಗೂ ಕೂಡ ಕಾದು ನೋಡ್ಬೇಕಾಗಿರುತ್ತೆ. ಆದ್ರೆ ಯಾರು ಕೂಡ ಈ ವಾರ ಹೊರಗೆ ಬರೋದಿಲ್ಲ, ಸೀಕ್ರೆಟ್ ರೂಮಲ್ಲಿ ಇರೋದಂತೂ ಪಕ್ಕ. ಅದರಲ್ಲಿ rajath ಇರೋದಂತೂ ಪಕ್ಕ 100%. ಅವ್ರ ಜೊತೆ rakshitha ಇರ್ತಾರಾ ಅಥವಾ rajath ಇಲ್ದೆ ಧ್ರುವಂತ್ ಇರ್ತಾರಾ ಅಥವಾ ರಾಶಿಕಾ, rajath, ಧ್ರುವಂತ್, rakshitha, so ಈ ಮೂರು ಜನದಲ್ಲೇ ಕೂಡ ಓಡಾಡ್ತಾ ಇದೆ ಹೆಸರುಗಳು. ಇವಾಗ 100% ಅಂತ ಎಲ್ಲ ಬಲ್ಲ ಮೂಲಗಳಿಂದ ಬರ್ತಾ ಇರೋದು rajath ಒಟ್ನಲ್ಲಿ ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಾರೆ, ಅದ್ರ ಜೊತೆ rakshitha ಇದಾರಾ ರಾಶಿಕಾ ಇದಾರಾ ಅಂತ ನಾವು ಕಾದು ನೋಡ್ಲೇಬೇಕಾಗಿದೆ. ಸೊ ಈ ವಾರ ಎಲಿಮಿನೇಷನ್ ಅನ್ನುವಂಥದ್ದು ಇರೋದಿಲ್ಲ, ಆದ್ರೆ ಮುಂದಿನ ವಾರ ಮಾತ್ರ ಪಕ್ಕ ಡಬಲ್ ಎಲಿಮಿನೇಷನ್ ಇರುತ್ತೆ ಅನ್ನೋದು ಕಟ್ಟಿಟ್ಟ ಬುತ್ತಿ ಅಂತ ಬಲ್ಲ ಮೂಲಗಳು ಹೇಳ್ತಾ ಇರುವಂಥದ್ದು. ಸೊ ಹಾಗಿದ್ರೆ ಮುಂದಿನ ವಾರ ನಾಮಿನೇಷನ್ ಅಥವಾ ಎಲಿಮಿನೇಷನ್ ಇರುತ್ತೆ, ಡಬಲ್ ಎಲಿಮಿನೇಷನ್ ಇರುತ್ತೆ. ಈ ವಾರ ಸೀಕ್ರೆಟ್ ರೂಮಲ್ಲಿ ಇರುವಂತ ಆ ಇಬ್ರು ಸ್ಪರ್ಧಿಗಳು ಯಾರು, ಯಾರಾಗಿರ್ಬೇಕು ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.